ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಎಂಬ ಗ್ರಂಥದಲ್ಲಿ ಹೇಳಿದ್ದಾರೆ. ಮಾಡಲಿಲ್ಲವೇ ತಪವನು ಮಾಡಲಿಲ್ಲವೇ, ಕೂಡೆ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ. ಹೇ ಮನುಷ್ಯನೇ, ನೀನು ಸದ್ಗುಣಗಳಿಂದ ಕೂಡಿಕೊಂಡು ವಿಚಾರ ಮಾಡಿ ಮೂರು ಕರಣಗಳಿಂದ ಅಂದರೆ ಶರೀರ, ವಾಣಿ, ಮನಸ್ಸು ಇವುಗಳಿಂದ ತಪಸ್ಸನ್ನು ಮಾಡಲಿಲ್ಲವೇ? ಅಂದರೆ ನೀನು ತಪಸ್ಸನ್ನು ಮಾಡು. ಯಾಕೆಂದರೆ ಹಿಂದಿನ ಕಾಲದಲ್ಲಿ ಮಹಾತ್ಮರು, ಋಷಿ ಮುನಿಗಳು, ಸಾಧು ಸಂತರು ತಪಸ್ಸನ್ನು ಮಾಡಿದ್ದಾರೆ. ತಪ ಎಂದರೇನು? ಮನಸ್ಸು ತಪ್ಪಾದ ಮಾರ್ಗದಲ್ಲಿ ಹೋಗದಂತೆ ನಿಯಂತ್ರಣ ಮಾಡುವುದೇ ತಪಸ್ಸು. ವಾಣಿ ತಪಸ್ಸು ಎಂದರೆ ಕಠೋರವಾದ, ಅಸತ್ಯವಾದ, ನಿಂದಿತವಾದ ಮಾತುಗಳನ್ನಾಡದೇ ಇರುವುದೇ ತಪಸ್ಸು. ಶಾರೀರಿಕ ತಪಸ್ಸು ಅಂದರೆ ದೇಹದಿಂದ ಮಾಡುವ ತಪಸ್ಸು ಯಾವುದು ಎಂದರೆ ಈ ಶರೀರದಿಂದ ಪ್ರಾಣಿಗಳನ್ನೇ ಮೊದಲು ಮಾಡಿಕೊಂಡು ಯಾರಿಗೂ ಕೂಡ ಹಿಂಸೆಯನ್ನು ಮಾಡದೇ ಇರುವುದೇ ತಪಸ್ಸು. ಶ್ರೀಮನ್ ನಿಜಗುಣರು ಸುಗುಣದೊಡನೆ ಎಂದಿದ್ದಾರೆ. ಸುಗುಣ ಅಂದರೆ ಒಳ್ಳೆಯ ಸದ್ಗುಣಗಳು. ಅದೇ ಶ್ರೀಮದ್ ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣನು ಕೂಡ 26 ಸದ್ಗುಣಗಳನ್ನು ಹೇಳಿದ್ದಾರೆ. ಆ ಸದ್ಗುಣಗಳಿಗೆ ದೈವಿ ಗುಣಗಳು ಕೂಡ ಎಂದು ಹೇಳಿದ್ದಾರೆ. ಶ್ರೀಮನ್ ನಿಜಗುಣರು ಹೇಳಿದಂತೆ ಸದ್ಗುಣಗಳು, ಭಗವದ್ಗೀತೆಯಲ್ಲಿ ಹೇಳಿದಂತೆ ದೈವಿ ಗುಣಗಳು ಅವು ಯಾವುವು ಎಂದರೆ ಸತ್ಯ, ಅಹಿಂಸೆ, ಅಕ್ರೋಧ, ದಯಾ, ತ್ಯಾಗ, ಶಾಂತಿ, ಅಪೈಶುನಂ ಅಂದರೆ ಚಾಡಿಯನ್ನು ಹೇಳದೇ ಇರುವುದು, ದಾನ, ದಮ, ಹೀಗೆ 26 ದೈವಿ ಗುಣಗಳನ್ನು ಭಗವಾನ್ ಶ್ರೀಕೃಷ್ಣನು ಹೇಳಿದ್ದಾರೆ. ಇಂತಹ ಸದ್ಗುಣಗಳಿಂದ ನೀನು ಕೂಡಿಕೊಂಡು ತಪಸ್ಸನ್ನು ಮಾಡು ಎಂದು ಶ್ರೀಮನ್ ನಿಜಗುಣರು ಕೂಡ ಹೇಳುತ್ತಾ ಇದ್ದಾರೆ. ಇಂತಹ ಸದ್ಗುಣಗಳಿಂದ ಕೂಡಿಕೊಂಡು ಋಷಿ ಮುನಿಗಳು, ಸಾಧು ಸಂತರು ಲೋಕ ಕಲ್ಯಾಣಕ್ಕಾಗಿ, ತಮ್ಮ ಕಲ್ಯಾಣಕ್ಕಾಗಿ ತಪಸ್ಸನ್ನು ಮಾಡಿದ್ದಾರೆ.
ಉದಾಹರಣೆಗೆ, ಮೈತ್ರೇಯ ಮಹರ್ಷಿಯನ್ನು ಕುರಿತು ವಿದುರನು ಪ್ರಶ್ನೆ ಮಾಡುತ್ತಾನೆ. ಏನೆಂದರೆ, ಜಗತ್ತಿಗೆ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣರಾದ ಬ್ರಹ್ಮ, ವಿಷ್ಣು, ಶಿವ ಸರ್ವಶ್ರೇಷ್ಠ ದೇವತೆಗಳು ಏತಕ್ಕಾಗಿ ಅತ್ರಿ ಮಹರ್ಷಿಗಳ ಮನೆಯಲ್ಲಿ ಅವತರಿಸಿದರು? ಆಗ ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ವಿದುರ, ಬ್ರಹ್ಮದೇವರ ಮಾನಸ ಪುತ್ರರು ಅತ್ರಿ ಮಹರ್ಷಿಗಳು, ಬ್ರಹ್ಮಜ್ಞಾನಿಗಳಲ್ಲಿ ಸರ್ವಶ್ರೇಷ್ಠರು. ಬ್ರಹ್ಮದೇವರು ಅತ್ರಿ ಮಹರ್ಷಿಗಳಿಗೆ ಪ್ರಜೆಗಳನ್ನು ಸೃಷ್ಟಿ ಮಾಡಲು ಆಜ್ಞಾಪಿಸಿದಾಗ ಅವರು ತಮ್ಮ ಸಹಧರ್ಮಿಣಿಯಾದ ಅನಸೂಯಾದೇವಿಯೊಂದಿಗೆ ತಪಸ್ಸನ್ನಾಚರಿಸಲು ವೃಕ್ಷ ಎಂಬ ಕುಲಪರ್ವತಕ್ಕೆ ಹೋಗುತ್ತಾರೆ. ಅರಣ್ಯದಲ್ಲಿ ಮುತ್ತುಗ ಮತ್ತು ಅಶೋಕ ವೃಕ್ಷಗಳು ಒಂದು ವಿಶಾಲವಾದ ಅಲ್ಲಿ ವನವಿತ್ತು. ಎಲ್ಲ ವೃಕ್ಷಗಳು ಹೂವಿನ ಗೊಂಚಲುಗಳಿಂದ ತುಂಬಿಕೊಂಡಿದ್ದವು. ಆ ವನದ ಎಲ್ಲ ಕಡೆಗಳಲ್ಲಿ ನಿರ್ವಿಂಧ್ಯ ಎಂಬ ನದಿಯ ಕಲರವವು ಪ್ರತಿಧ್ವನಿಸುತ್ತಿತ್ತು. ಆ ವನದಲ್ಲಿ ಮುನಿಶ್ರೇಷ್ಠರಾದ ಅತ್ರಿ ಮಹರ್ಷಿಗಳು ಪ್ರಾಣಾಯಾಮದ ಮೂಲಕ ಚಿತ್ತವನ್ನು ವಶಪಡಿಸಿಕೊಂಡು 100 ವರ್ಷಗಳ ಕಾಲ ಕೇವಲ ಗಾಳಿಯನ್ನೇ ಕುಡಿದು ಚಳಿ ಸೆಖೆಯನ್ನು ಸಹಿಸಿಕೊಂಡು ಒಂಟಿ ಕಾಲಿನ ಮೇಲೆ ನಿಂತು ತಪಸ್ಸನ್ನಾಚರಿಸುತ್ತಾರೆ. ಅತ್ರಿ ಮಹರ್ಷಿಗಳು ಹಾಗೂ ಅವರ ಪತ್ನಿ ಅನಸೂಯಾದೇವಿ ಇಬ್ಬರೂ ತಮ್ಮ ಮನಸ್ಸಿನಲ್ಲಿ ಭಗವಂತನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡುತ್ತಾರೆ. ಸಮಸ್ತ ಜಗತ್ತಿಗೆ ಸ್ವಾಮಿಯಾದ ಯಾವ ಭಗವಂತನಿದ್ದಾನೆಯೋ ಅವನನ್ನು ನಾವು ಶರಣು ಹೋಗುತ್ತೇವೆ. ಅವನು ತನ್ನ ಸಮಾನರಾದ ಪುತ್ರರನ್ನು ನನಗೆ ಕರುಣಿಸಲಿ ಎಂದು ತಪಸ್ಸನ್ನು ಮಾಡುತ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರೂ ಜನ ಪ್ರತ್ಯಕ್ಷರಾಗಿ ಹೇಳುತ್ತಾರೆ, ನಮ್ಮಲ್ಲಿ ಅಂದರೆ ಮೂರರಲ್ಲಿ ಯಾರು ಹೆಚ್ಚು ಇಲ್ಲ, ಯಾರು ಕಡಿಮೆಯೂ ಇಲ್ಲ, ನಾವು ಮೂವರು ಸಮಾನರಿದ್ದೇವೆ ಎಂದು ಹೇಳಿ ನಿಮ್ಮ ಮನಸ್ಸಿನ ಬಯಕೆ ಈಡೇರಲಿ ಎಂದು ಆಶೀರ್ವದಿಸುತ್ತಾರೆ. ಮುಂದೆ ದತ್ತಾತ್ರೇಯರಾಗಿ ಅವತರಿಸುತ್ತಾರೆ. ತ್ರಿಮೂರ್ತಿಗಳನ್ನೇ ತಮ್ಮ ಮಕ್ಕಳನ್ನಾಗಿ ಪಡೆದು ಇವರಿಂದ ಜಗತ್ತಿಗೆ ಜ್ಞಾನೋಪದೇಶವಾಗಲಿ ಎಂಬ ಒಳ್ಳೆಯ ಉದ್ದೇಶದಿಂದ ಅತ್ರಿ ಮಹರ್ಷಿ ಹಾಗೂ ಅವರ ಪತ್ನಿ ಅನಸೂಯ ಇಬ್ಬರೂ ತಪಸ್ಸನ್ನಾಚರಿಸಿ ತಪಸ್ಸಿನಿಂದಲೇ ತ್ರಿಮೂರ್ತಿಗಳನ್ನು ತಮ್ಮ ಮಕ್ಕಳನ್ನಾಗಿ ಪಡೆಯುತ್ತಾರೆ.
ಆದ್ದರಿಂದ ಪ್ರತಿಯೊಬ್ಬರೂ ತಪಸ್ಸಿನಿಂದ ಕೂಡಿರಬೇಕು. ಯಾಕೆಂದರೆ ತಪಸ್ಸು ಭಗವಾನ್ ಶ್ರೀಕೃಷ್ಣನ ಹೃದಯವಾಗಿದೆ. ಮನುಷ್ಯನಲ್ಲಿ ಜ್ಞಾನವಿದೆ, ಬುದ್ಧಿ ಇದೆ. ಜ್ಞಾನ ಮತ್ತು ಬುದ್ಧಿ ಪ್ರಧಾನವಾದ ಮನುಷ್ಯನಿಗಾಗಿಯೇ ತಪಸ್ಸನ್ನು ಮಾಡು ಎಂದು ಶಾಸ್ತ್ರಗಳು ಹೇಳುತ್ತವೆ. ಯಾವ ವ್ಯಕ್ತಿಯು ತಪಸ್ಸನ್ನು ಮಾಡುವುದಿಲ್ಲವೋ ಆ ವ್ಯಕ್ತಿಯು ಪತನವಾಗುತ್ತಾನೆ, ಆತನ ಬದುಕೇ ವ್ಯರ್ಥವಾಗುತ್ತದೆ. ತಪಸ್ಸಿನಿಂದಲೇ ದೈವತ್ವ ಪ್ರಾಪ್ತಿಯಾಗುತ್ತದೆ, ತಪಸ್ಸಿನಿಂದಲೇ ಸಿದ್ಧಿಗಳು ಪ್ರಾಪ್ತಿಯಾಗುತ್ತವೆ, ತಪಸ್ಸಿನಿಂದಲೇ ಭಗವಂತನ ಪ್ರಾಪ್ತಿಯಾಗುತ್ತದೆ, ತಪಸ್ಸಿನಿಂದಲೇ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಹೇಗೆಂದರೆ ಕೊಲೆಗಡುಕನಾದ ರತ್ನಾಕರ ಅಂದರೆ ವಾಲ್ಮೀಕಿಯು ತಪಸ್ಸನ್ನು ಹುತ್ತುಗಟ್ಟುವಷ್ಟು ಮಾಡುತ್ತಾನೆ. ತಪಸ್ಸೆಂಬ ಅಗ್ನಿಯಲ್ಲಿ ಶುದ್ಧಿಯಾಗಿ ಆದಿ ಕವಿಯಾಗಿ ಶ್ರೀಮದ್ ರಾಮಾಯಣವೆಂಬ ಮಹಾಕಾವ್ಯವನ್ನು ಬರೆಯುತ್ತಾನೆ. ಹಾಗೆಯೇ ವಿಶ್ರವಸು ಇಡವಿಡ ದೇವಿಯ ದಂಪತಿಗಳ ಮಗನಾದ ಕುಬೇರ, ರಾವಣನು ಕುಬೇರನನ್ನು ಲಂಕೆಯಿಂದ ಹೊರಗೆ ಹಾಕಿದಾಗ ಕುಬೇರನು ಶಿವನನ್ನು ಕುರಿತು ತಪಸ್ಸನ್ನು ಮಾಡಿ ಭಗವಾನ್ ಶಂಕರನನ್ನು ಒಲಿಸಿಕೊಂಡನು. ಭಗವಾನ್ ಶಂಕರನು ಪ್ರತ್ಯಕ್ಷನಾಗಿ ಅಲಕಾಪುರಿ ಎಂಬ ನಗರವನ್ನು ನಿರ್ಮಿಸಿ ಧನದ ಅಧಿಪತಿಯನ್ನಾಗಿ ಮಾಡುತ್ತಾನೆ. ಅಷ್ಟೇ ಅಲ್ಲದೆ ಕುಬೇರನನ್ನು ತನ್ನ ಸ್ನೇಹಿತನನ್ನಾಗಿ ಸ್ವೀಕಾರ ಮಾಡುತ್ತಾನೆ. ಹಾಗೆಯೇ ಮಾತೆ ಗಂಗಾದೇವಿಯು ಭೂಮಿಗೆ ಬಂದಿರುವುದೇ ಭಗೀರಥನ ತಪಸ್ಸಿನಿಂದ. ಮನುಷ್ಯನು ತನ್ನ ಜೀವನದಲ್ಲಿ ಸದ್ಗುಣಗಳನ್ನು ಆಚರಿಸಿಕೊಂಡು ಬರುವುದೇ ತಪಸ್ಸಾಗಿದೆ. ಯಾವ ವ್ಯಕ್ತಿಯು ಸದ್ಗುಣಗಳಿಂದ ಅಂದರೆ ಒಳ್ಳೆಯ ಗುಣಗಳಿಂದ ಕೂಡಿಕೊಂಡು ತ್ರಿಕರಣ ಅಂದರೆ ಶರೀರದಿಂದ, ವಾಣಿಯಿಂದ, ಮನಸ್ಸಿನಿಂದ ತಪಸ್ಸನ್ನು ಆಚರಿಸುತ್ತಾನೆಯೋ ಆತನು ಭಗವಂತನ ಪರೀಕ್ಷೆ ಎಂಬ ಅಗ್ನಿಯಲ್ಲಿ ಬಂಗಾರದಂತೆ ಶುದ್ಧಿಯಾಗುತ್ತಾನೆ.